ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದಿಷ್ಟು ನೋಡ್ರಿ, ನಾವು tomoto bath ಮಾಡೋದು, ಅದನ್ನು ಅವರೆಕಾಳು ಹಾಕಿ ಯಾವ ಥರ ಮಾಡೋದಂತಂದು ತೋರಿಸ್ತೀನಿ. ಇದಕ್ಕೆ ನಾವು ಒಂದು 3 ಟೊಮೆಟೊ ಹೆಚ್ಚಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿವಿ ನೋಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಇದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ತೊಳೆದು ನಾನು ನೀರು ಹಾಕೀನಿ, ನೆನೆಗೆ ಇಟ್ಟೀನಿ. ಒಂದು ಅರ್ಧ ಗಂಟೆ ಅಕ್ಕಿ ನೆನೆದ್ರೆ ಸಾಕು, ಅಂದ್ರೆ ಚಲೋ ಆಗುತ್ತೆ ಅನ್ನ, ಮತ್ತು ಉದುರುದ್ರಾಗಿನೂ ಬರುತ್ತೆ. ಕರೆಕ್ಟಾಗಿ ನೀರು ಒಂದಕ್ಕೆ ಎರಡು ಹಾಕೋರಿ, ಅಕ್ಕಿ ನೆನೆದ್ರನ್ನ ಚಲೋ ಆಗುತ್ತಿದು. ಆಮೇಲೆ ಒಂದು ಕುಕ್ಕರ್ ತೊಗೊಂಡು ನೋಡಿರಿ, ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಈಗ ಫಸ್ಟ್ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಜೀರಿಗೆ, ಎಣ್ಣೆ ಕಾದ್ಮೇಲೆ ಹಾಕೋಣಂತ ನೋಡಿರಿ. ಈ ಥರ tomoto bath ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಅವರೆಕಾಳು ಹಾಕಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ. ಅಂಬ್ರಿಕಾಳು ಅಂತ ಅಂತೀವಿ ನಾವು ಇದಕ್ಕೆ. ಈಗ ಇದು ಜನವರಿ ಮುಗಿಯೋವರೆಗೂ ಬರುತ್ತೆ ನೋಡ್ರಿ. ಇನ್ನು ತೊಗೊಂಡು ಮಾಡಿರಿ ನೀವು ಒಂದ್ಸರ, ಹೆಂಗೈತೆ ಅಂತಂದು ಹೇಳ್ರಿ ನಮಗೆ. ನೋಡಿರಿ, ಇದಕ್ಕೆ ಜೀರಿಗೆ ಸಾಸಿವೆ ಹಾಕಿದ ಮೇಲೆ ಮಸಾಲೆ ದಿನಸು ಒಂದು ಮೊಗ್ಗು ಮತ್ತು ದೊಡ್ಡ ಪತ್ರೆ ಅಂತೀವಲ್ಲ ಅದು, ಮೆಣಸು, 2 ಲವಂಗ, ಒಂದೆರಡು ಪೀಸ್ ಚಕ್ಕೆ ಹಾಕ್ಕೊಂಡು ನಾನು ಇಷ್ಟ. ಮತ್ತು ನೀವು ಬೇರೆ ಏನೋ ಆ್ಯಡ್ ಮಾಡ್ಕೋಬೋದು. ಇಷ್ಟಾದ್ರೆ ಸಾಕು ಅನ್ಸುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ ಸಾಕಾಗುತ್ತೆ. ಒಂದು ಉಳ್ಳಾಗಡ್ಡಿ, 2 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ, ಮತ್ತು ಸ್ವಲ್ಪ ಕರಿಬೇವು. ಅದನ್ನು ಈಗ ಎಣ್ಣೆಗೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಲಿ. ಇದಕ್ಕೇನು ನೀವು ಅಷ್ಟು ಮಸಾಲೆ ರುಬ್ಬಿ ಮಾಡೋದು ಬೇಕಾಗಿಲ್ಲ, ಇನ್ಸ್ಟಂಟಾಗಿನ ಬೇಗನೆ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಬರುತ್ತೆ, ಮತ್ತು ಮನ್ಯಾಗ ನಮಗೂ ಊಟ ಮಾಡೋಕ್ಕೂ ಆಗುತ್ತೆ ನೋಡಿರಿ. ಈಗ ಇಷ್ಟೇ ಮಸಾಲೆ ಪದಾರ್ಥ ಆದರೆ ಸಾಕು. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಇದೊಂಚೂರು ಫ್ರೈ ಆಗಲಿ. ಆಮೇಲೆ ಟೊಮೆಟೊ ನಾ ತೋರಿಸಿದ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕಿ ಅದನ್ನು ರುಬ್ಬಿ ಇಟ್ಕೋಬೇಕು. ಕರೆಕ್ಟಾಗಿ ಒಂದು ಗ್ಲಾಸಿಗೆ 2 ಆಗಷ್ಟು ನೀರು ತೊಗೊಂಡು ನೋಡಿರಿ ನಾನು, ಅಂದ್ರೆ ಉದುರುದ್ರಾಗಿ ಬರುತ್ತೆ. ಈಗ ಅವರೆಕಾಳು ಹಾಕೋಕೆ ಈ ಟೈಮ್ ಒಳಗೆ, ಅಂದ್ರೆ ಸ್ವಲ್ಪ ಇದು ಫ್ರೈ ಆತಂತಂದ್ರೆ ಹೆಂಗೂ ಅನ್ನ ಕುದೀತೈತಲ್ಲ, ಅದ್ರ ಜೊತೆಗೆ ಕುದೀತೈತಿ ಅವರೆಕಾಳು, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಉಳಿತಾವು. ಇದನ್ನು ಸ್ವಲ್ಪ ಫ್ರೈ ಮಾಡಿರಿ ಈಗ ಅವರೆಕಾಳು. ಈ ಥರ ಫ್ರೈ ಮಾಡಿದ ಮೇಲೆ ಉಳ್ಕಿದ್ದು ಹಾಕೋಬೇಕೀಗ. ಕುಕ್ಕರ್ ನೀವು ಲಿಡ್ಡಾರ ಮುಚ್ಚಬೋದು, ಇಲ್ಲ ಅಂತಂದ್ರೆ ಹಂಗೆ ಓಪನ್ನಾಗಿ ಮಾಡಿಕೊಂಡ್ರು ಉದುರುದ್ರಾಗಿ ಬರುತ್ತೆ ನೋಡಿರಿ. ಇದೀಗ ಸ್ವಲ್ಪ ಫ್ರೈ ಆಗೈತಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದ್ಲು ಹಾಕ್ಕೊಂಡ್ವಿ ಅಂತಂದ್ರೆ ತಳಕ್ಕೆ ಹಿಡಿದು ಬಿಡ್ತೈತಿ. ಈಗ ಒಂದು ಸ್ಪೂನ್ ಅಷ್ಟು ಹಾಕ್ಕೊತೀನಿ ಅಷ್ಟೇ ನಾನು, ಜಾಸ್ತಿ ಬೇಡ. ಒಂದು ಗ್ಲಾಸ್ ಅಕ್ಕಿ ಐತಲ್ಲ, ಹಾಗಾಗಿ ಅಷ್ಟೇ ಸಫಿಷಿಯೆಂಟ್ ಆಗುತ್ತೆ. ಜಾಸ್ತಿ ಈಗ ಮೊದಲು ಹಾಕ್ಕೊಂಡ್ವಿ ಉಳ್ಳಾಗಡ್ಡಿ ಒಳಗೆ ಹಾಕ್ಕೊಂಡು, ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮೊದಲು ಹಾಕಿದ್ವಿ ಅಂದ್ರೆ ಎಲ್ಲ ಅಂಟ್ಕೊಂಡ್ಬಿಡ್ತೈತಿ. ಈಗ ನೋಡಿರಿ, ಟೊಮೆಟೊ ಇದು ಪ್ಯೂರಿ ಇದು ಪೇಸ್ಟ್ ಮಾಡೈತಲ್ಲ, ಇದನ್ನ ಹಾಕೋಬೇಕೀಗ. 3 ಟೊಮೆಟೊ ತೊಗೊಂಡು ನಾನು ಒಂದು ಗ್ಲಾಸಿಗೆ, ಇದು ಸಾಕು ಅನ್ಸುತ್ತೆ ಇಷ್ಟು. ಈಗ ಇದು ಟೊಮೆಟೊ ಪ್ಯೂರಿ ಎಲ್ಲ ಫುಲ್ಲು ಫ್ರೈ ಆಗ್ಬೇಕಿದು ಎಣ್ಣೆ ಒಳಗೆ.
ನೋಡಿರಿ, ಇದು ಫ್ರೈ ಆಗಬೇಕು. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಒಂದು ಸ್ವಲ್ಪ ಮಸಾಲ, ಇನ್ನೊಂಚೂರು ಗರಂ ಮಸಾಲ ಮತ್ತು ಒಣ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತೀವಲ್ಲ, ಅದನ್ನ ಹಾಕ್ಕೊಳ್ಳೋದು. ನೋಡಿಕೊಂಡು ಹಾಕೋರಿ ಖಾರ ಉಪ್ಪು, ಯಾಕಂದರೆ ಇದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿನೂ ಹೆಚ್ಚು ಹಾಕಿವಲ್ಲ ಎರಡು. ನೋಡಿರಿ, ಒಂದು ಚಮಚದಷ್ಟು ಹಾಕ್ತೀನಿ ನಾನು. ಇದೇನು ಅಷ್ಟು ಕಡಿಮೆ ಐತೆ ಖಾರ, ಒಂದು ಚಮಚ ಸಾಕಾಗತ್ತೆ ಇಷ್ಟಕ್ಕೆ. ಒಂದು ಚಮಚ ಖಾರ ಪುಡಿ ಹಾಕ್ಕೊತೀನಿ ನಾನು, ಅಚ್ಚ ಖಾರದ ಪುಡಿ ಇದು. ಇದಕ್ಕೆ ಸ್ವಲ್ಪ ಮತ್ತು ಧನಿಯಾ ಪೌಡ್ರು, ಗರಂ ಮಸಾಲ ಹಾಕೊಳ್ಳೋಣ. ಈಗ ನಾವೇನು ರುಬ್ಲಾರ್ದನ ಮಾಡಾಕತ್ತೀವಲ್ಲ, ಹಿಂಗಾಗಿ ಇವೆರಡು ಹಾಕ್ಬೇಕು. ನೋಡಿರಿ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, ಒಂದು ಚಮಚದಷ್ಟು ಧನಿಯಾ ಪೌಡ್ರ್, ಇದು ಕೊತ್ತಂಬರಿ ಬೀಜದ ಪುಡಿ, ಇದನ್ನು ಹಾಕ್ಕೊಂಡು ಈಗ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವಿನ್ನೂ ಉಪ್ಪು ಹಾಕ್ಕೊಂಡಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ನೋಡಿರಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ, ಎಷ್ಟು ಬೇಕಷ್ಟು. ಒಬ್ಬೊಬ್ರು ಖಾರ ಜಾಸ್ತಿ ಹಾಕ್ಕೋಬೇಕಂದ್ರೆ ಖಾರನ ಜಾಸ್ತಿ ಹಾಕೋರಿ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ನೋಡಿರಿ, ಅಕ್ಕಿ ನಾವು ಎಷ್ಟು ತೊಗೊಂಡ್ವಿ ಆದರೆ 2 ಗ್ಲಾಸ್ ನೀರು ತೊಗೊಂಡಿವಿ ಅಷ್ಟೆ. ಅದಕ್ಕಿಂತ ಹೆಚ್ಚು ಹಾಕಿದ್ರೆ ಮೆತ್ತಗಾಗತ್ತೆ, ಉದುರಾಗಿ ಬರಲ್ಲ. ಮೆತ್ತಗೆ ಇಷ್ಟಪಡೋರು ಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೋಬೋದು. ನೋಡಿರಿ, ಈ ಥರ ಅವರೆಕಾಳು ಹಾಕಿ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಟೊಮೆಟೊ ಬಾತು. ಮೇಲೆ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳಕತ್ತೀನಿ ನಾನು. ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡು ನೋಡಿರಿ. ನಿಮಗಿನ್ನ ರುಚಿ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಳ್ರಿ, ಸಾಕಾಗತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ರೆ 2 ವಿಜಿಲ್ ಆದ್ರೆ ಮುಗೀತು. ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಉದುರುದ್ರಾಗಿ ಬಂದೈತಿ ಅನ್ನ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳಕತ್ತಿ. ಎಷ್ಟು ಉದುರಾಗಿ ಎಷ್ಟು ಚಲೋ ಹೊತ್ನ್ಯಾಗ ಆಗೈತೆ ಅನ್ನ, ಈ ಥರ ಆಗೈತೆ ನೋಡಿರಿ. ನೀವು ನಿಮ್ಮ ಮನ್ಯಾಗ ಮಾಡಿರಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಕೊಡಿರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತಾಗೈತೆ ಉದುರುದ್ರು ಅನ್ನ. Thank you.